Chikkodi ಕೊಳಚೆ ಪ್ರದೇಶ ಎಂಬ ಶೀರ್ಷಿಕೆಯಡಿ ಸುದ್ದಿ ಪ್ರಸಾರದ ಬಳಿಕ ಎಚ್ಚೆತ್ತುಕೊಂಡ ಚಿಕ್ಕೋಡಿಯ ಪುರಸಭೆಯ ಸದಸ್ಯರು. ಎಸ್, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣ ಜಾರಿ ಗಲ್ಲಿಯಲ್ಲಿ ಪಟ್ಟಣದ ಕೊಳಚೆ ನೀರು ಡ್ರೈನೇಜ್ ಓಪನ್ ಆಗಿ ರಸ್ತೆ ಮೇಲೆ ನೀರು, ಮಾಂಸದ ರಕ್ತ, ಕೋಳಿ ರೆಕ್ಕೆಗಳು, ಕೆಟ್ಟ ಗಬ್ಬು ದುರ್ವಾಸನೆ ಬೀರ್ತಾ ಇತ್ತು. ಪುರಸಭೆಗೆ ಎಷ್ಟೋ ಬಾರಿ ದೂರು ಕೊಟ್ಟರೂ ಕೂಡ ಮನವಿಗೆ ಸ್ಪಂದಿಸದ ಪುರಸಭೆಯ ಸದಸ್ಯರು ಬಳಿಕ ಪ್ರಕಾಶ್ ಮಾಳಿಯವರು ನಮ್ಮ vartha varadhi ಸುದ್ದಿವಾಹಿನಿಗೆ ಸಂಪರ್ಕಿಸಿ ಅಲ್ಲಿಯ ಸಮಸ್ಯೆಗಳ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಸುದ್ದಿ ಪ್ರಸಾರದ ಬಳಿಕ ಎಚ್ಚೆತ್ತುಕೊಂಡ ಪುರಸಭೆ ಸದಸ್ಯರು ಜಾರಿಗಲ್ಲಿಯ ಡ್ರೈನೇಜ್ ಹಾಗೂ ಗಟಾರ್ ಕೊಳಚೆ ಸ್ವಚ್ಛತೆ ಮಾಡಿದ್ದಾರೆ. Bureau report, vartha varadi, Chikkodi.
ಪ್ರಕಾಶ್ ಮಾರುತಿ ಮಾಳಿ.
ಏನಾಗೈತೆ ಹೇಳ್ರಿ?
ಸರ, ಹೊಲಸ್ ನೀರು ರೋಡ್ ಮ್ಯಾಗ ಬರೋದಿದ್ದು, ಸಂಡಾಸದ ರಕ್ತದ ನೀರು ಬರೋದಿದ್ದು. ಇಲ್ಲಿ ಬಾಜು ಸಾಲಿ ಐತಿ, ಹೊಲಸ್ ದುರ್ಗಾನಿ ಎದ್ದಿತ್ತು. ನಾವೊಂದು ಇದನ್ನ ರಿಪೋರ್ಟ್ ಹಾಕೀನಿ. ನಮ್ಮ ಮೆಂಬರ್ ಕೇಳಿಲ್ಲ, ರಿಪೋರ್ಟ್ ಹಾಕೀನಿ.
ಅದಕ್ಕೆ ಸ್ಪಂದನೆ ಹೆಂಗ್ ಮಾಡ್ರಿ ಹೇಳ್ರಿ.
ಸರ್, ಈಗ ಬಂದ್ 4 ತಾಸು ಒಳಗೆ ಕೆಲಸ ಮಾಡಿದಾರೆ ಸಾಹೇಬ್ರ.
ಯಾರ?
ಮೆಂಬರ್.
ಏನ್ ಹೆಸರು?
ಗುಲಾಬ್ ಸಿಂಗ್ ಬಾಗವಾನ್ ಪುರಸಭೆ ಸದಸ್ಯರು ಮತ್ತು ಪುರಸಭೆ ದಫೇದಾರ್ ನಮ್ಮ ಮಾರುತಿ ದಿಲೀಪ್ ಕೌಲ್ಗಿರಿ ಮತ್ತು ನಮ್ಮ ಟೀಮ್ ಎಲ್ಲ ತಗೊಂಡ್ ಬಂದ 24 ತಾಸದಾಗ ಅವ್ರಿಗೆ ಏನ್ ಇದು ಅಭಿಪ್ರಾಯ ಮಾಡಿದಾರಲ್ಲ, ಅದು ಕೆಲಸ ಎಲ್ಲ ಮಾಡಿದೇನ್ರಿ.